ಈಗ M C Q ಕ್ವೆಶನನ್ನು ನೋಡ್ತಾ ಹೋಗೋಣ. M C Q question ಇಲ್ಲಿದೆ. ಇವೆಲ್ಲ ಇಂಪಾರ್ಟೆಂಟ್, ನೋಡ್ತಾ ಹೋಗಿ. ಜಸ್ಟ್ ನಾನು ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ, ಜಸ್ಟ್ ನೋಡಿ. ತುಷ್ಟಿಗುಣವು ವ್ಯಕ್ತಿನಿಷ್ಠ ಇಂಪಾರ್ಟೆಂಟ್ ಪ್ರಶ್ನೆ. ಅದೇ ರೀತಿ ಮೂಲಕ್ಕೆ ಪಿನ ಮಧ್ಯವಾಗಿರ್ತಕ್ಕಂಥದ್ದು, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ಆನ್ಸರ್ ಇಲ್ಲಿ ಹಾಕಿದ್ದೇನೆ, ಇಲ್ಲಿ ಆನ್ಸರ್ ಇದೆ. ನೆಕ್ಸ್ಟ್ ನೋಡ್ತಾ ಹೋಗಿ. ಅದೇ ರೀತಿ ಇವೆಲ್ಲ ಇಂಪಾರ್ಟೆಂಟ್, ಜಸ್ಟ್ ಒಂದು ಸಲ ನೋಡ್ಕೊಂಬಿಡಿ, ಜಸ್ಟ್ ಒಂದು ಸಲ ನೆನ್ಪಿಟ್ಕೊಂಬಿಡಿ. ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ಎಮ್ ಸಿ ಕ್ಯೂ ಕ್ವೆಶನನ್ನು ಇಲ್ಲೆಲ್ಲ ನೋಡ್ತಾ ಹೋಗೋಣ ನಾವು. ಅದೇ ರೀತಿ ಉದ್ಯಮ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗ್ತಕ್ಕಂಥದ್ದು ಪೈ, ಆನ್ಸರ್ ಇಲ್ಲಿದೆ ಪೈ. ಇದನ್ನು ನಾವು ಇವೆಲ್ಲ ಇಂಪಾರ್ಟೆಂಟ್. ಮತ್ತು ನಾನು ಇದು ಒಂದು ಹೇಳ್ತಾ ಇದ್ದೀನಿ ಅಂತ ನೀವು ಅದನ್ನು ಕನ್ಸಿಡರ್ ಮಾಡಬೇಡಿ. ಇವನ್ನೆಲ್ಲ ಲಿಟ್ರಲಿ ನೋಡ್ಕೊಳ್ಳಿ, ಒಂದು ಸಲ ಓದ್ಬಿಡಿ, ಏನಾಗಲ್ಲ. ಇದೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆನೇ. ಇದರಲ್ಲಿ ಯಾವ್ದು ಕೇಳ್ತಾರೆ ಹೇಳೋಕ್ಕಾಗಲ್ಲ, ನಾಲ್ಕರಲ್ಲಿ ಐದರಲ್ಲಿ ಯಾವ್ದು ಕೇಳ್ತಾರೆ ಹೇಳೋಕ್ಕಾಗಲ್ಲ. ಸೊ ಹೀಗಾಗಿ ಇವನ್ನೆಲ್ಲ ನೋಡ್ಕೊಳ್ಳಿ. ಲಾಭ is equal to T R T C. ಮಹಾ ಆರ್ಥಿಕ ವರ್ಷದ ಕು ಕುಸಿತ ವರ್ಷ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಇಂಪಾರ್ಟೆಂಟ್ ಪ್ರಶ್ನೆ. N E P is equal to G G N P ಅಂತಂದರೆ ಸವಕಳಿ. ಎಂ ಪಿ ಸಿ ಯ ಮೌಲ್ಯ ಇದೇನು ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ ಅನ್ಸುತ್ತೆ. ಈ ಕ್ವೆಶನನ್ನು ಬಿಟ್ಬಿಡಿ ಬೇಕಾದರೆ, ಈ ಕ್ವೆಶನ್ ಬಿಡಿ. ಇದು ನೋಡಿ. ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿರಿ. ಇಲ್ಲಿ ನೋಡ್ತಾ ಹೋಗಿ. ಸಂಪನ್ಮೂಲಗಳ ಕೊರತೆಯು ಆರ್ಥಿಕ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಇದರ ಆನ್ಸರ್ ಕೆಳಗಡೆ ಇದೆ, ತೋರಿಸ್ತೀನಿ. ಆಯ್ಕೆ ಒಂದನೇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಆಯ್ಕೆ ಆಯ್ಕೆ ಆಗಬೇಕಾಗಿತ್ತು ಆನ್ಸರ್. ಇಲ್ಲಿದೆ ಆನ್ಸರ್ ಎಲ್ಲ ನೋಡ್ಕೊಳ್ಳಿ. ಈಗ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ, ಇವೆಲ್ಲ ಹೊಂದಿಸಿ ಬರೆಯಿರಿ. ಇದಿಷ್ಟಾಯಿತು. ಇವೆಲ್ಲ ಸೇರಿದರೆ ಒಂದು ಅಂಕದ ಪ್ರಶ್ನೆ, ಎಮ್ ಸಿ ಕ್ಯೂ ಒಂದು ಐದು, ಬಿಟ್ಟ ಸ್ಥಳ ಒಂದು ಐದು, ಇವೆಲ್ಲ ಸೇರಿದರೆ ಒಂದು ಹತ್ತು ಇಪ್ಪತ್ತು ಅಂಕಕ್ಕಾದರೂ ನೀವು ರೆಡಿ ಆಗ್ತೀರ. ನೀವು ಲಿಟ್ರಲಿ ಓದಿ, ಫಸ್ಟ್ ಓದಿ, ಓದಿ ಎಲ್ಲನೂ ಬೈ ಹಾರ್ಟ್ ಹಾಕೊಂಡು ಇಟ್ಕೊಳ್ಳಿ. ನಾಳೆನೇ ಎಕ್ಸಾಮ್ ಇದೆ, ಚೆನ್ನಾಗಿ ಬರೀರಿ. ಒಟ್ಟಿನಲ್ಲಿ ಎಕ್ಸಾಮ್ ಚೆನ್ನಾಗಿ ಬರೀರಿ, ಇವೆಲ್ಲವನ್ನು ಓದ್ಕೊಳ್ಳಿ. ಬೇಕಂದರೆ ಈ ಒಂದು ಪಿ ಡಿ ಎಫ್ ಆಲ್ರೆಡಿ ನಾನು telegram channel ಹಾಕಿದ್ದೇನೆ, ಜಸ್ಟ್ ಹೋಗಿ ತಗೊಳ್ಳಿ. Thank you.